ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದೇವೆ. ಮೊದಲಿಗೆ ಒಂದು ಸಲ ಈ ವಿಡಿಯೋನ ನೋಡ್ಕೊಂಡು ಬನ್ನಿ, ಆಮೇಲೆ ಮಾತಾಡೋಣ.
ಅಜನೀಶ್ ಲೋಕನಾಥ್ ಅವ್ರದ್ದು ಸಾಂಗ್ನ ನನ್ನ ಫ್ರೆಂಡ್ ಕಳಿಸ್ದ. ಸೊ ಕೇಳಿದ್ರಲ್ಲ, ಮಿಸ್ಸಿಂಗ್ ಅನ್ನೋ ಫೀಚರ್ ಮೂವಿಗೆ ನಾನು 1 year back music compose ಮಾಡಿದ್ದೆ. ಸೊ ಅದು ಹೀಗೆ ಕೇಳುತ್ತೆ. ಫಾರ್ ಅ ಮಿನಿಟ್ ನಾನು ಕೂಡ ಸೈಲೆಂಟಾಗಿ ಸಾಂಗ್ನ ಕೇಳ್ತಾನೆ ಇದ್ದೆ. So I am not blaming anyone here, and I realise something today. Music is a huge place to grow and learn. ಇದು ಕ್ರಿಯೇಟಿವ್ ಫೀಲ್ಡ್ ಆಗಿರೋದ್ರಿಂದ ideas might be similar and ideas might collide. Instead of feeling sad, learn more, do better, build my own sound. One day ನಮ್ಮ ಕನ್ನಡ ಲಿಸನರ್ಸ್ ಪ್ರೌಡ್ ಆಗೋ ಥರ ಮ್ಯೂಸಿಕ್ ಮಾಡಬೇಕು.
ಅಜನೀಶ್ ಮಾಡಿದಂಥ ಕಾಂತಾರದ ವರಾಹ ರೂಪಂ ಹಾಡು ನಿಮ್ಗೆಲ್ರಿಗೂ ಕೂಡ ಗೊತ್ತೇ ಇದೆ. ಈ ಹಾಡಿನ ಮೇಲೆ ಕೃತಿ ಚೌರ್ಯದ ಆರೋಪ ಅಂತಂದ್ರೆ ಈ ಹಾಡನ್ನ ಕದ್ದಿದ್ದಾರೆ, ಅಲ್ಲಿನ ಸ್ವರಗಳನ್ನ ಕದ್ದಿದ್ದಾರೆ ಅಂತ ಹೇಳಿ ಆರೋಪವನ್ನ ಮಾಡಲಾಗಿತ್ತು. ಈಗ ಅಜನೀಶ್ ಅವರೇ ಸಂಗೀತ ನೀಡಿರುವಂತ ಡೆವಿಲ್ ಸಿನಿಮಾದ ಹಾಡೊಂದರ ಮೇಲೆ ಇದೇ ರೀತಿಯ ಕೃತಿ ಚೌರ್ಯದ ಆರೋಪ, ಅಂದ್ರೆ ಹಾಡನ್ನ ಕದ್ದಿರುವಂತ ಆರೋಪ ಮಾಡಲಾಗಿದೆ. ಆರೋಪ ಮಾಡಿರುವುದು ಯಾರು, ಆ ಹಾಡು ಯಾವುದು, ಈ ಎಲ್ಲದರ ಬಗ್ಗೆ ಡೀಟೇಲ್ಸ್ ಅನ್ನ ನೋಡ್ತಾ ಹೋಗೋಣ. ಇನ್ನೂ ಕೂಡ ಯಾರು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಮಾಡ್ಕೊಳ್ಳಿ. ಅಜನೀಶ್ ಲೋಕನಾಥ್ ಕನ್ನಡದ ಅತ್ಯಂತ ಟ್ಯಾಲೆಂಟೆಡ್ ಮ್ಯೂಸಿಕ್ ಡೈರೆಕ್ಟರ್. ಪ್ರತಿ ಸಿನಿಮಾಗೂ ಕೂಡ ಹೊಸ ಹೊಸ ರೀತಿಯ ವಿಭಿನ್ನ ರೀತಿಯ ಮ್ಯೂಸಿಕ್ ಅನ್ನ ಕೊಡ್ತಾರೆ. ಇವರ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಕೇಳೋದು ಅಂದ್ರೇನೆ ಅದೊಂಥರ ಅದ್ಭುತ. ಇವರ ಇನ್ನಷ್ಟು ಹಾಡುಗಳು ಕೂಡ ಸಿಕ್ಕಾಬಟ್ಟೆ ಹಿಟ್ ಆಗಿವೆ. ಆದ್ರೆ ಕೆಲವೊಂದು ಆರೋಪಗಳನ್ನ ಎದುರಿಸ್ಕೊಂಡು ಬರ್ತಾ ಇರೋ ಇವರು ಕಿರಿಕ್ ಪಾರ್ಟಿಯಲ್ಲೂ ಕೂಡ ರವಿಚಂದ್ರನ್ ಅಂದ್ರೆ ಲಹರಿ ಮ್ಯೂಸಿಕ್ ಕಂಪ್ನಿಯಿಂದ ಒಂದಷ್ಟು ಕೃತಿ ಚೌರ್ಯವನ್ನ ಮಾಡಿದ್ದಾರೆ ಅನ್ನುವ ಆರೋಪವನ್ನು ಕೂಡ ತಲೆ ಮೇಲೆ ಹೊತ್ಕೊಂಡು ಬಂದ್ರು. ಆಮೇಲೆ ಕಾಂತಾರದಲ್ಲಿ ವರಾಹ ರೂಪಂ ಸಾಂಗಿನ ಬಗ್ಗಂತೂ ಸಿಕ್ಕಾಬಟ್ಟೆ ವೈರಲ್ ಆಗಿತ್ತು. ಇಲ್ಲಿ ಎಲ್ಲರೂ ಕೃತಿ ಚೌರ್ಯ ಅನ್ನೋ ಆರೋಪ ಮಾಡ್ತಾ ಇದ್ರೆ ಅಜನೀಶ್ ಲೋಕನಾಥ್ ಅದನ್ನ ಸಮರ್ಥನೆ ಮಾಡಿಕೊಳ್ಳುವ ಕೆಲಸ ಯಾವ ರೀತಿ ಮಾಡಿದ್ರು ಅಂದ್ರೆ, ನಾನು ಯಾವುದೇ ಹಾಡನ್ನ ಕದ್ದಿಲ್ಲ, ಅಂದ್ರೆ ಮೀನ್ಸ್ ಕಾಪಿ ಮಾಡಿಲ್ಲ, ನಾನು ಇನ್ಸ್ಪೈರ್ ಆಗಿದ್ದೀನಿ ಅಂತ ಹೇಳ್ಕೊಂಡು ಬಂದ್ರು. ಬನ್ನಿ ಏನಾಗಿದೆ ಆಕ್ಚುಲಿ ನೋಡೋಣ. ಕಾಂತಾರ ಸಿನಿಮಾಗೆ ಅಜನೀಶ್ ಲೋಕನಾಥ್ ಸಂಗೀತ ನೀಡಿದ್ರು. ಅದು ದೊಡ್ಡ ಸದ್ದು ಮಾಡಿತು. ಅದರಲ್ಲೂ ವರಾಹ ರೂಪಂ ಹಾಡು ಕಳೆದ ಕೆಲ ವರ್ಷಗಳಲ್ಲಿ ಕನ್ನಡದಲ್ಲಿ ಬಂದಂತ ಅತ್ಯುತ್ತಮ ಹಾಡು. ಆದ್ರೆ ಆ ಹಾಡಿನ ವಿರುದ್ಧ ಕೇರಳದ ಸಂಗೀತ ತಂಡವೊಂದು ಪ್ರಕರಣ ದಾಖಲಿಸಿತ್ತು, ನಿಮ್ಗೆ ಗೊತ್ತೇ ಇದೆ. ಕೇರಳದ ತೈಕುಡಂ ಬ್ರಿಡ್ಜ್ ಹೆಸರಿನ ತಂಡ ಮಾಡಿದ್ದ ಹಾಡಿಗೂ ವರಾಹ ರೂಪಂ ಹಾಡಿಗೂ ಸಾಮ್ಯತೆ ಇದ್ದಿದ್ದನ್ನ ಕೇಳುಗರು ಗುರುತಿಸಿದ್ರು. ಇದೀಗ ಮತ್ತೊಮ್ಮೆ ಇಂತಹದೇ ಒಂದು ಆರೋಪ ಅಜನೀಶ್ ಮೇಲೆ ಬಂದ್ಬಿಟ್ಟಿದೆ. ಆದ್ರೆ ಈ ಬಾರಿ ದೂರಂತೂ ದಾಖಲಾಗಿಲ್ಲ. ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಬಟ್ಟೆ ಚರ್ಚೆ ಆಗ್ತಾ ಇದೆ, ಆರೋಪಗಳು ಕೇಳಿ ಬರ್ತಾ ಇದೆ. ದರ್ಶನ್ ನಟನೆಯ ಡೆವಿಲ್ ಸಿನಿಮಾಗೆ ಅಜನೀಶ್ ಲೋಕನಾಥ್ ಸಂಗೀತ ನೀಡಿದ್ದು, ಈಗಾಗಲೇ ಸಿನಿಮಾದ ಕೆಲವು ಹಾಡುಗಳು ಬಿಡುಗಡೆ ಆಗಿವೆ. 6 ದಿನಗಳ ಹಿಂದೆ ಡೆವಿಲ್ ಸಿನಿಮಾದ ಅಲೋಹೋಮರ ಎಂಬ ಹಾಡು ಬಿಡುಗಡೆ ಆಗಿದೆ. ಆ ಹಾಡಿನಲ್ಲಿ ರತತತತ ರತತತತ ಎಂಬ ಒಂದು ಕ್ಯಾಚಿ ಸಂಗೀತ ಇದೆ, ನೀವು ಕೇಳಿರ್ಬೋದು. ಅಸಲಿಗೆ ಈ ಬೀಟ್ ಕನ್ನಡದವರೇ ಆದ ತನ್ಮಯ್ ಗುರುರಾಜ್ ಎಂಬುವರು ಸಿನಿಮಾವೊಂದಕ್ಕಾಗಿ ಮಾಡಿದ ಸಂಗೀತವಾಗಿದೆ.
ಈ ಬಗ್ಗೆ ಅವರೇ ಹೇಳಿಕೊಂಡಿದ್ದಾರೆ. ತನ್ಮಯ್ ಗುರುರಾಜ್ ಅವರು ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ವಿಡಿಯೋ ಹಂಚಿಕೊಂಡಿದ್ದು, ಅಜನೀಶ್ ಅವರು ಡೆವಿಲ್ ಸಿನಿಮಾದ ಹಾಡಿನಲ್ಲಿ ಬಳಸಿರುವ ಸಂಗೀತ ಹಾಗೂ ತಾವು ಮಿಸ್ಸಿಂಗ್ ಹೆಸರಿನ ಸಿನಿಮಾದಲ್ಲಿ ಬಳಸಿರುವ ಸಂಗೀತವನ್ನ ಒಂದರ ಹಿಂದೊಂದರಂತೆ ಪ್ಲೇ ಮಾಡಿದ್ದು, ಅದು ತಮ್ಮದೇ ಸಂಗೀತ ಎಂದಿದ್ದಾರೆ. ಹಾಗೆಂದು ಅವರು ಅಜನೀಶ್ ವಿರುದ್ಧ ಕೃತಿ ಚೌರ್ಯದ ಆರೋಪ ಮಾಡಿಲ್ಲ. ಬದಲಿಗೆ ಸಂಗೀತ ಕ್ಷೇತ್ರ ಎಂಬುದು ಕ್ರಿಯಾತ್ಮಕ ಕ್ಷೇತ್ರ. ಇಲ್ಲಿ ಒಬ್ಬರಿಗೆ ಬಂದಿರುವ ಐಡಿಯಾ ಮತ್ತು ಆಲೋಚನೆ ಇನ್ನೊಬ್ಬರಿಗೂ ಕೂಡ ಬಂದಿರಬಹುದು ಎಂದಿದ್ದಾರೆ. ಮುಂದೊಂದು ದಿನ ಕನ್ನಡದ ಕೇಳುಗ ಹೆಮ್ಮೆ ಪಡುವಂತಹ ಸಂಗೀತ ನೀಡುವುದೇ ನನ್ನ ಗುರಿ ಅಂತಲೂ ಕೂಡ ಹೇಳಿಕೊಂಡಿದ್ದಾರೆ. ವೀಕ್ಷಕರೇ, ಅವರ ವಿಡಿಯೋಗೆ ಬಂದಿರುವ ಕಮೆಂಟ್ಗಳಲ್ಲಿ ಅಜನೀಶ್ ವಿರುದ್ಧ ಅಸಮಾಧಾನ, ಆಕ್ರೋಶ ವ್ಯಕ್ತವಾಗಿದೆ. ಯುವ ಸಂಗೀತ ನಿರ್ದೇಶಕ ತನ್ಮಯ್ ಗುರುರಾಜ್ ಅವರಿಗೆ ಡೆವಿಲ್ ಸಿನಿಮಾದ ಹಾಡಿನ ಕ್ರೆಡಿಟ್ ನೀಡಬೇಕು ಎಂದು ಕೆಲವರು ಒತ್ತಾಯಿಸಿದ್ದಾರೆ. ಇನ್ನು ಕೆಲವರು ಅಜನೀಶ್ ಅವರು ಕೃತಿ ಚೌರ್ಯ ಮಾಡಿದ್ದಾರೆ ಅಂತಲೇ ಆರೋಪ ಮಾಡ್ತಿದ್ದಾರೆ. ಅಸಲಿಗೆ ಡೆವಿಲ್ ಸಿನಿಮಾದ ಅಲಹೋಮರ ಹಾಡಿನಲ್ಲಿ ಒಂದಿಷ್ಟು ಬೀಟ್ನ ಹೊರತಾಗಿ ಇನ್ಯಾವುದೂ ಸಹ ತನ್ಮಯ್ ಗುರುರಾಜ್ ಅವರ ಸಂಗೀತಕ್ಕೆ ಹೋಲಿಕೆ ಇಲ್ಲ. ಆದರೆ ಅಲ್ಲೊಂದು ಸಾಂಗ್ ಬರುತ್ತಲ್ಲ, ರತ್ತತ್ತ ರತ್ತತ್ತ ಈ ಮ್ಯೂಸಿಕ್ ಇದೆಯಲ್ಲ, ಇದು ಮಾತ್ರ ಈ ಕ್ಯಾಚಿ ಬೀಟ್ ಇದೆಯಲ್ಲ, ಇದು ಮಾತ್ರ ಯಥಾವತ್ತು ಮಿಸ್ಸಿಂಗ್ ಸಿನಿಮಾದ ಹಾಡಿನಲ್ಲಿ ಇರುವಂತೆಯೇ ಇದೆ. ಆದರೆ ಟೆಂಪೋ ಮತ್ತು ಸ್ಪೀಡ್ ಮಾತ್ರ ಸ್ವಲ್ಪ ತುಸು ಬದಲಾಗಿದೆ. ಈ ಬಗ್ಗೆ ಅಜನೀಶ್ ಅವರು ಇವರಿಗೆ ಯಾವುದೇ ಅಧಿಕೃತವಾದ ಹೇಳಿಕೆಯನ್ನ ನೀಡಿಲ್ಲ. ನೀಡಿದ್ರೆ ನೋಡೋಣ. ಆದರೆ ಒಂದಂತೂ ಸತ್ಯ, ಇಲ್ಲಿ ಆರೋಪ ಮಾಡುವ ಬದಲು ಅಥವಾ ಎಲ್ಲೋ ಒಂದು ಕಡೆ ನೀವು ಕದ್ದಿದ್ದೀರಿ ಕದ್ದಿದ್ದೀರಿ ಅಂತ ಬ್ಲೇಮ್ ಮಾಡೋ ಬದಲು, ಎಸ್, ಈ ವ್ಯಕ್ತಿನೇ, ಅಂದರೆ ಈ ಸಂಗೀತ ನಿರ್ದೇಶಕರೇ ಹೇಳಿದಂತೆ, ಎಲ್ಲೋ ಒಂದು ಕಡೆ ಒಂದು ಸಂಗೀತ ನಿರ್ದೇಶನ ಮಾಡುವಾಗ ಇರುವಂಥದ್ದು 61 ಕೀಬೋರ್ಡ್ಗಳು, ಕೀಗಳು. ಅದರಲ್ಲಿ ನಿಮಗೆ ನಾವು ಈ ಉದಾಹರಣೆಗೆ 1 2 3 ಅನ್ನೋದನ್ನು ನಾವು ಎಷ್ಟು ಸಲ ಬರಿಬೋದು? ಒಂದೊಂದು ಸಲ, ಎರಡೊಂದು ಸಲ, ಮೂರೊಂದು ಸಲ ಬರಿಬೋದು. 1 2 ಅಂತ ಒಂದು ಸಲ ಬರಿಬೋದು, 2 3 ಅಂತ ಒಂದು ಸಲ ಬರಿಬೋದು, 1 3 2 ಅಂತ ಬರಿಬೋದು, 3 1 2 ಅಂತ ಬರಿಬೋದು. ಇಷ್ಟಾದ್ಮೇಲೆ ವಾಪಸ್ ಮತ್ತೆ 1 2 ರಿಪೀಟ್ ಆಗಿಬಿಡುತ್ತೆ. ಸೊ ಅಂದಾಗ ಅನೇಕ ಸಿನಿಮಾಗಳು, ಎಷ್ಟೋ ಸಂಗೀತ ನಿರ್ದೇಶಕರು ಎಲ್ಲ ರೀತಿಯಲ್ಲೂ, ಅಂದರೆ ಪ್ರಾಬಬಿಲಿಟಿ ಅಂತ ಕರೀತಾರೆ ನಾವು ಇದನ್ನು, ಎಷ್ಟು ಸಲ ಅಂತ ಹೇಳಿ. ಅಂದರೆ ಆ ಪ್ರಾಬಬಿಲಿಟಿಗಳು ತುಂಬ ಆಗಿದೆ. ಅದು ತುಂಬ ಆಲ್ರೆಡಿ ತುಂಬ ಪ್ರಾಬಬಿಲಿಟಿಗಳನ್ನ ತೆಗೆದಿದ್ದಾರೆ ಈಗಾಗಲೇ. ಸೊ ಇನ್ನು ಮೇಲೆ ಇನ್ನು ಯಾವುದೇ ಹಾಡುಗಳನ್ನು ಬಾರಿಸ್ತಾ ಹೋದಂತೂ ಕೂಡ, ಇನ್ನೆಷ್ಟೇ ಕ್ರಿಯೇಟಿವಿಟಿ ಮಾಡೋಕೆ ಹೋದ್ರೂ ಕೂಡ, ನೀವು ಯಾವುದೇ ಕೀಬೋರ್ಡ್ಗಳನ್ನು ಬಾರಿಸಿದ್ರು ಯಾವುದೋ ಒಂದು ಹಾಡಿಗೆ ಲಿಂಕ್ ಆಗಿಬಿಡುತ್ತೆ. ಅದು ಸರ್ವೇ ಸಾಮಾನ್ಯ. ಆದರೆ ಹೌದು, ಒಬ್ರಿಗೆ ಬಂದಿರೋ ಐಡಿಯಾ ಇನ್ನೊಬ್ರಿಗೂ ಬರ್ಬೋದು, ಅದನ್ನು ನಾವು ಒಪ್ಕೊಳ್ಳೇಬೇಕಾದದ್ದು. ಆದರೆ ಕೆಲವರು ಆರೋಪ ಯಾಕೆ ಗಟ್ಟಿಯಾಗಿ ಮಾಡ್ತಿದ್ದಾರೆ ಅಂತಂದರೆ, ಅಜನೀಶ್ ಲೋಕನಾಥ್ ಅವರ ಈ ಹಿಂದೆ ಈ ರೀತಿಯ ಆರೋಪಗಳೇನಾದರೂ ಕೇಳಿ ಬಂದಿರಲಿಲ್ಲ, ಇದೇ ಮೊದಲಿಗೆ ಹಿಂಗೆ ಅಂತಂದಿದ್ರೆ ಓಕೆ, ಏನೋ ಇವ್ರಿಗೆ ಬಂದಿರೋ ಐಡಿಯಾ ಬೇರೆಯವ್ರಿಗೆ ಬಂದಿದೆ ಅಂತ ಹೇಳ್ಬೋದಿತ್ತು. ಆದರೆ ಈ ಹಿಂದೆನೂ ಈ ರೀತಿ ಅನೇಕ ಆರೋಪಗಳನ್ನು ಹೊತ್ಕೊಂಡು ಬಂದಿರೋದ್ರಿಂದ, ಎಲ್ಲದಕ್ಕೂ ಕೂಡ ನಾನು ಇನ್ಸ್ಪೈರ್ ಆಗಿ ತಗೊಂಡಿದ್ದೀನಿ, ಇನ್ಸ್ಪೈರ್ ಆಗಿ ತಗೊಂಡಿದ್ದೀನಿ ಅಂತ ಹೇಳಿರೋದ್ರಿಂದ, ಸೊ ಇಲ್ಲಿ ಎಲ್ಲ ಒಂದು ಕಡೆ ಏ ಇಲ್ಲ ಇವ್ರು ಪಕ್ಕಾ ಕದ್ದಿದ್ದಾರೆ ಅನ್ನುವಂಥ ಆಲೋಚನೆಗಳು. ಹಾಗೆ ಒಂದು ಸಲ ಎಡವಿದ್ರೆ ಮನುಷ್ಯ ಪದೇ ಪದೇ ಆ ರೀತಿ ನಾವು ತಪ್ಪು ಮಾಡದೇ ಇದ್ರೂ ಕೂಡ ತಪ್ಪು ಮಾಡಿದ್ದಾರೆ ಮಾಡಿದ್ದಾರೆ ಅನ್ನುವಂಥ ಆಲೋಚನೆಗಳು ಮನುಷ್ಯನಿಗೆ ಬರ್ತಾ ಹೋಗುತ್ತೆ. ಸೊ ಕಾದು ನೋಡೋಣ ಇದಕ್ಕೆ ಏನು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ ಅಜನೀಶ್ ಲೋಕನಾಥ್ ಅಂತ ಹೇಳಿ.
ಒಟ್ಟಲ್ಲಿ ಬಿಡುಗಡೆ ಆದಂಥ ಒಂದಷ್ಟು ಹಾಡುಗಳಲ್ಲಿ ಕೆಲವು ಹಾಡುಗಳು ಹಿಟ್ಟಾಗಿವೆ, ಕೆಲವೊಂದಷ್ಟು ಆರೋಪ ಇದೆ. ಈ ದರ್ಶನ್ಗಾಗ್ಲಿ ಸುದೀಪ್ಗಾಗ್ಲಿ ಮ್ಯೂಸಿಕ್ಕನ್ನು ಅಜನೀಶ್ ಲೋಕನಾಥ್ ಸರಿಯಾಗಿ ಮಾಡ್ತಾ ಇಲ್ಲ, ಸ್ಟಾರ್ ಹೀರೋಗಳಿಗೆ ಸರಿಯಾಗಿ ಮಾಡ್ತಾ ಇಲ್ಲ, ಬೇರೆ ಬೇರೆ ಹೊಸ ಹೀರೋಗಳಿಗೆ ಅಥವಾ ಅಲ್ಲಿ ರಿಷಬ್ ಶೆಟ್ಟಿ ಗ್ಯಾಂಗ್ಗೆ, ರಕ್ಷಿತ್ ಶೆಟ್ಟಿ ಗ್ಯಾಂಗ್ಗೆ ಇವ್ರುಗಳಿಗೆಲ್ಲ ತುಂಬ ಚೆನ್ನಾಗಿ ಮ್ಯೂಸಿಕ್ ಮಾಡ್ತಾ ಇದ್ದಾರೆ. ಆದರೆ ಸ್ಟಾರ್ ನಟರಿಗೆ ಸರಿಯಾದ ರೀತಿಯಲ್ಲಿ ಮ್ಯೂಸಿಕ್ಕನ್ನು ಮಾಡ್ತಾ ಇಲ್ಲ, ಬೇಕು ಅಂತ ಈ ರೀತಿ ಮಾಡ್ತಿದ್ದಾರೆ ಅನ್ನುವಂಥ ಆರೋಪಗಳು ಕೂಡ ಕೇಳಿ ಬಂದಿವೆ. ಇವೆಲ್ಲದಕ್ಕೂ ಕೂಡ ಅಜನೀಶ್ ಲೋಕನಾಥ್ ಯಾವ ರೀತಿಯಾದಂಥ ಉತ್ತರ ಕೊಡ್ತಾರೆ ಅನ್ನುವಂಥದ್ದನ್ನ ನಾವು ಕಾದು ನೋಡಬೇಕಾಗುತ್ತೆ. ಓಕೆ, ಮತ್ತಷ್ಟು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಯಾರು ಕೂಡ ಇನ್ನೂ ಅಶ್ವಮೇಧನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಮಾಡಿ. ಮತ್ತೊಂದು ಮೆಡಿಕಲ್ ಕಾಲೇಜಿನ ಹಗರಣ ವಿಡಿಯೋವನ್ನು ಎತ್ಕೊಂಡು ಬರ್ತೀನಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡಲೇಬೇಕು, ಸಪೋರ್ಟ್ ಮಾಡಲೇಬೇಕು. Thank you.